Hey guys, welcome back to new vlog. ಯಾಕೋ ನಮ್ಮ 220 ಸ್ವಲ್ಪ ಧೂಳು ಧೂಳು ಆಗೈತೆ ನೋಡಿ ಇಲ್ಲಿ. ಧೂಳು ಧೂಳು ಅಂದರೆ ನಿನ್ನೆ ಇದು ಹಾಲ್ವಾಗ್ಲಿಗೆಲ್ಲ ಹೋಗಿ ಬಂದಲ್ಲ, ಸ್ವಲ್ಪ ಇಲ್ಲೆಲ್ಲ ಮಣ್ಣು ಇದೆಲ್ಲ ಆಗ್ಬಿಟ್ಟೈತೆ. ಈಗ ಅದಕ್ಕೆ ಸ್ವಲ್ಪ ಒರ್ಸೋಣ ಅಂತ ಅನ್ಕಂಡೆ. ಸೊ ಬನ್ನಿ, ಇದನ್ನೀಗ ಕ್ಲೀನ್ ಮಾಡುವ. ಕ್ಲೀನ್ ಗೈಸ್, 220 ಬೈಕು ವರ್ಷ ಆಯಿತು. ಇವಾಗ ನಮ್ಮಮ್ಮ ತಿಂಡಿ ಏನೋ ಪುಳಿಯೋಗರೆ ಮಾಡೋರಂತೆ ಗೈಸ್. ಪುಳಿಯೋಗರೆ ತಿನ್ನೋಣ ಬನ್ನಿ ಗೈಸ್. ನಮ್ಮಮ್ಮ ಏನೋ ಸಾಂಬಾರೇನೋ ಮಾಡ್ತೀನಿ ಅಂದರು, ಅದಕ್ಕೆ ಹೋಗಿ ತರಕಾರಿ ತಗೋಬಾ ಅಂತ ಹೇಳಿದ್ರು. ಏನೋ ತೊಂಡೆಕಾಯಿ ಮತ್ತು ಬೀನ್ಸು ತಗೋಬಾ ಅಂತ ಹೇಳಿದ್ರು, ಕಾಲು ಕಾಲು ಕೆಜಿ. ಗೈಸ್, ಇವಾಗ ತಾನೇ ಜಸ್ಟ್ ಹೋಗಿ ತರಕಾರಿಗಳು ತಗೊಂಡು ಬಂದ. ಅಲ್ಲಿ ತರಕಾರಿ ತಗೋಬೇಕಿದ್ರೆ ವೀಡಿಯೋ ಅಂದರೆ ಫೋನ್ ಹಿಂಗೆ ವೀಡಿಯೋ ಮಾಡೋಣ ಅಂತ ಹಂಗೆ ಇಟ್ಕೊಂಡಿದ್ದೀನಿ. ಆದರೆ ನನ್ನ ಮಗಂದು ವೀಡಿಯೋನೇ ನಾನು ಆನೇ ಮಾಡಿಲ್ಲ, ಸುಮ್ಮನೆ ಹಂಗೆ ಫೋನ್ ಇಟ್ಕೊಂಡಿದ್ದೀನಿ. ಆಮೇಲೆ ಬಂದು ಚೆಕ್ ಮಾಡ್ತೀನಿ, ವೀಡಿಯೋನೇ ಆಗಿಲ್ಲ. ಸಖತ್ತಾಗವಳೆ, ಸುಮ್ಮನೆ ನಗ್ತಾಳೆ ಬಿದ್ದೆ.
ಹಂಗ ಲವನ್ ಲವನ್ ಆಗ್ದಂಗೆ.
ಗೈಸ್, ಮನೆ ಹತ್ರಕ್ಕೆ ದೋಸ್ತ್ಗಳು ಬಂದವ್ರೆ.
ಈಗ
ಎಲ್ಲಿ ಹಾಕ ಹಾಕಳ್ಳ ಬೇಗ.
ಬರಿಲ್ಲ.
ಏನ್ ಇರೋದ್ ಮನೆ ಅಷ್ಟು ಕೂದ್ಲು, ಅದ್ರಲ್ಲೂ ಮೇಲೆ ಎತ್ತೆತ್ತಿ.
ಆ ಕೂದಲು ಸಿಗ್ತಲ್ವಲ್ಲ, ಎಲ್ಲ ಉದುರು ಉದುರೋಯ್ತೈತೆ. ಹೆಂಗೈತೆ?
ಚೆನ್ನಾಗಿದ್ಯಾ ಬಿಡಪ್ಪ. ನಿಂಗೇನು ಹುಡುಗಿ ಅವಳೆ, ನಮ್ಗೆ ನಾವೇ ಸಿಂಗಲ್ಲು, ನೀನಾದ್ರೆ 2 ವರ್ಷದಿಂದ ಕಮಿಟೆಡ್ ಗಾಯ್ಸ್.
ಹುಡುಗಿ ಓಡಾಯ್ತು, ಹುಡುಗಿ ಓಡಾಯ್ತು ಭವನ್ ಜೊತೆ.
ಯಾರು ಆ ಹುಡುಗಿ?
ಚಿರಂತ್ ಬ್ಲ್ಯಾಕಿ.
ಚಿರಂತ್
ಆ ಚಿರಂತ್ಗೂ ಆ ನಾಯಿಗೂ ಡಿಫ್ರೆನ್ಸ್ ಇಲ್ಲ. ನಾಯಿ ಇದು ಹಿಂದ್ಗಡೆ ಕಲರ್.
ಬ್ರೋ, ಲಾಯಲ್ಟಿ.
ಅದು ಚಿರಂತ್ ಲಾಯೋದಿಲ್ಲ ಬಿಡು, ಭವನ್ ಜೊತೆ ಓಡೋದ.
ಹೌದಾ? ಏಕೆ ನಿನ್ ಜೊತೆ ಏನ್ ಮಾಡಿದ್ದ ಅವನು?
ನಾನು ಪಾಸಿಟಿವ್ನೆಸ್ ಜಾಸ್ತಿ ಅಲ್ವಾ, ನನ್ನ ಜೊತೆ ಮಾತ್ರ ಇರ್ಬೇಕು ಅಂತೀನಿ.
ಹಾ ಹಾ ಹಾ
ಅವನಿಗೆ ಭವಂದೇ ಬೇಕಂತೆ, ಅದಕ್ಕೆ ಹೋದ.
ಹಾ,
ಸುಮಾರ ಕಮೆಂಟ್ ಹಾಕ್ತಾರೆ ಕಣ.
ಏನಂತ? ಏ ಹಾಕ್ತಾರ ಬಿಡ ಜನರು.
ಏನು ಏನು ಏನಂತ
ಯಾರು ಮಂಡ್ಯದಿಂದ ಬೇರೆ,
ಏನಂತ?
ಮಂಡ್ಯದಿಂದ ನೋಡ್ತೀವಿ ಬ್ರೋ ಅಂತ ಏನೋ ಹಾಕಿದ್ರು.
ಹೌದಾ ಗೈಸ್, ನಮ್ ರಾಘು ಅವ್ರ ಅಜ್ಜಿ ತಾತನೂರು ಮಂಡ್ಯನೇ.
ಅಲ್ಲಲ್ಲ, ಯಾಕೆ ಮಾಡಕ್ ಬರಕ್ ಕೆಲ್ಸ ಇಲ್ಲ, ಓದಕ್ ಹೋಗು ಅಂತ ಹಾಕೊಂಡು. ಓದಕ್ ಟೈಮ್ ಇಲ್ಲ ಅಂದ್ರೆ ಇವೆಲ್ಲ ಯಾಕೆ ನೋಡ್ತಾರೆ?
ನಿನ್ನಂತವ್ರು ಏನಾರು ಯೂಟ್ಯೂಬ್ ಚಾನಲ್ ತೆಗೆದ್ಬಿಟ್ರೆ ಬ್ಯಾನ್ ಮಾಡಾಕ್ ಬಿಡ್ತಾರೆ.
ಉದ್ಧಾರ.
ಕಾಂಟ್ರವರ್ಸಿ.
ಕಾಂಟ್ರವರ್ಸಿ.
ಕಾಂಟ್ರವರ್ಸಿ ಮಾಡ್ಕತಾನೆ. ಇಲ್ಲ ಸುಮ್ಮನಿರ್, ಎದ್ರು ಬೇಡ ಎದ್ರು ಬೇಡ ಎದ್ರು ಬೇಡ, ಸುಮ್ಮನಿರ್. ಮಾತಾಡ್ಸ್ತೀಯ ಚಾರ್ಲಿನ? ಪಾರ್ಥ, ಚಾರ್ಲಿ ಬಾರ ಇಲ್ಲಿ, ಪಾರ್ಥ ಮಾತಾಡ್ಸ್ತಾನಂತೆ.
ಸುಮ್ಮನಿರಪ್ಪ, ನನ್ಗೆ ಭಯ ಆಯ್ಕತ್ತ ಆಮೇಲೆ.
ನೀನ್ ಚಡ್ಡಿ ಬೇರೆ ಹಾಕಿದ್ಯಾ?
ಅವತ್ ಬೇರೆ ಎಲ್ಲಿಗೆ ಹಾಕಿತ್ತು. ಸುಮ್ಮನೆ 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 ಸುಮ್ಮನೆ.
ಲೆಗ್ ಪೀಸ್ ಅನ್ಕೊಂಡ್ ಲೆಗ್ ಪೀಸ್ ಅನ್ಕೊಂಡ್ ತಿನ್ಬಿಟ್ರೆ. ನಾನು ಪಲ್ಸರ್ ಅಷ್ಟಿಲ್ಲ, ಹೋಗು ಡ್ಯೂಕು.
ರೆಡ್ ಹಾಕೊಳ್ಳೋದು.
ಅಲ್ಲೇ ಅಲ್ಲೇ ಅವ್ನ್ ಚಡ್ಡಿ ಹಾಕೊಂಡಿಲ್ವ ಅಲ್ಲೇ ನೋಡಿ ಗೈಸ್ ಅವನು.
ಏನ್ ಇಲ್ಲಿಗೆ ಬಂತು ಬಂತು ಬಂತು.
ನಾಯಿ ಕಚ್ಚಲ್ಲ ತಾನೆ?
ಯಪ್ಪ, ಯಾವ ಇದು ಸರಿಯಾಗೈತೆ.
ಗೈಸ್, ಭವನ್ ಅವ್ರ ನಾಯಿ ನೋಡಿ. ಎಷ್ಟು ವರ್ಷ ಇದಕ್ಕೆ? 1.5. ನಮ್ದು ಐತೆ 6 ವರ್ಷ ಆದ್ರೂ ರಾಗು ಹಂಗೆ ಐತೆ.
ರಾಘು ಮೈಸೂರಿಗೆ ಹೋಗ್ಲಿಲ್ವಾ?
ಎಲ್ಲಿ?
ನಾನೇನೋ ನಿನ್ನೆನೆ ಹೋದ ಅನ್ಕಂಡೆ ಮೈಸೂರು.
ಬಾ ಹತ್ತು ವಾನ.
ಎಲ್ಲಿಗೆ ಹೇಳ್ಬೇಕಣ.
ಏಯ್, ಏನೋ ಸಮಾಚಾರ? ನೀನೇ ಒಳ್ಳೆ ಅಣ್ಣ ಇದ್ದಂಗಿದೆಯಲ್ಲೋ. ನಿನ್ ಮ್ಯಾಟ್ರ್ ಎಲ್ಲ ಗೊತ್ತಾ ನಿನ್ ತಮ್ಮಂಗೆ?
ಯಾವ ಮ್ಯಾಟ್ರು?
ಡೈಲಿ ಇಲ್ಲಿಗೆ ಕರ್ಕೊ ಬರ್ತೀಯ ಆಟ ಆಡ್ಸಕ್ಕೆ?
ಏನ್ ಹೆಸರು?
ಮೈಕಿ.
ಏನಾರ ಕರ್ದ್ಗಿರ್ದಿಯಾ?
ಮೈಕಿ.
ಇದಕ್ಕೆ ಏನ್ ಮಾಡುತ್ತ? ಮುಟ್ಬೋದು ನಾಯಿನ ಈಗ ಸುಮ್ ಕೈಯೆಲ್ಲ ಗಲೀಜೈತೆ.
ದೊಡ್ಡದಾಗಿರುತ್ತೆ ಒಂದ್ಸಲ.
ಅಯ್ಯ ಸುಮ್ನಿರ್ಲ ಬಾಳ, ಹತ್ಲ ಕುತ್ಕೊಳ್ಳ ಕರೆಕ್ಟಾಗಿ.
ಏ ಬೇಡ ಕಣೋ.
ಏ ಆರಾಮ ಮುಟ್ಬೋದು ಕಣ ಹೋಗಲ್ಲ,
ಲೋ, ನಮ್ ಚಾರ್ಲಿನೂ ಹಂಗೆ ಮುಟ್ಬೋದು ಅನ್ಸುತ್ತೆ. ಹೊಸಬ್ರು ಮುಟ್ಟಕ್ ಹೋಯ್ತಾರಲ್ಲ.
ಇಲ್ಲ ಇಲ್ಲ, ನಂದು ಯಾರೇ ಹೊಸಬ್ರು ಬಂದ್ರೆ ಮುಟ್ಟಿಸ್ಕೊಳ್ಳುತ್ತೆ.
ಹೌದಾ?
ಕರೆಕ್ಟಾಗಿ ಕುತ್ಕ,
ನಾವಿದ್ರೆ ಮುಟ್ಟಿಸ್ಕೊಳತ್ತೆ,
ಮುಟ್ಬೋದು, ಬಟ್ ಆದ್ರೆ ಕೈ ಗಲೀಜಾದ್ರೆ
ಕರೆಕ್ಟಾಗಿ ಬಾಳ ಕೈ
ಏ ಮಗ,
ಯಾರು ಇಲ್ಲ.
ಮತ್ತೆ
ಗಲೀಜಲ್ಲ ಕುತ್ಕ, ಸುಮ್ನಿರ್, ನಂದೇ ಆಟ ಆಡ್ಬೇಡ ನಾಯಿ ಜೊತೆ.
ಒಂದ್ ಕಲ್ಲೆಸಿ ನೋಡೋಣ, ತಗೊಬರುತ್ತಾ ವಾಪಸ್ಸು?
ತಗ ಬರಲ್ಲ.
ಹ್ಞೂ, ಸೇಮ್ ನಮ್ಮನೆದು ಸೇಮ್ ಹಿಂಗೆ ಕಣ ಆಡೋದು, ಸೇಮು.
ಮೂಸಿಸು ಮೂಸಿಸು ಫಸ್ಟು.
ಕಲ್ ಕಂಡ್ರೆ ಸಾಕು ಹುಚ್ಚನಾಯಿ ಆಡ್ದಂಗೆ ಆಡುತ್ತೆ.
ಯಾವುದೇ ನಾಯಿ ಆದ್ರೂ ಕರಿ ಕರಿ.
ನಾವು ಬಗ್ಗಿದ್ರೆ ಸಾಕು ಎದ್ದು ಬಿಡ್ತಾನೆ.
ಸುಮ್ನಿರ ಬಾಳ.
ಬುದ್ಧಿ ಕಲ್ಸಿ ಸೆಕೆಂಡ್ ಕೊಟ್ಟಿರ ಕೊಡೋದು,
Leave
leave I leave English. ನೋಡಿ ನೋಡಿ, ನಮ್ ಭವನು ನಮ್ ಜೊತೆ ಇಂಗ್ಲೀಷಲ್ಲಿ ಮಾತಾಡಲ್ಲ, ನಾಯಿ ಜೊತೆ ಮಾತಾಡ್ತಾನೆ.
second ಕೊಡೋದು ಕಲ್ಸಿದ್ಯಾ? ಅಬ್ಬಾ ಯಾವ ಸೆಕೆಂಡ್ ಸೆಕೆಂಡ್ ಕೊಡು.
ಫಸ್ಟ್ ಟೈಮ್ ಸುಮ್ಮನೆ
ಸುಮ್ನೆಲ್ಲ ಯಾಕೋ
ರಾಘೋ ಜೋಪಾನ ಕಣವ,
ಕಲ್ಲಿಡ್ಕ. ಸೆಕೆಂಡ್ ಕೂಡ, ಸೆಕೆಂಡ್ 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 ಸೆಕೆಂಡ್.
ಫಸ್ಟ್ ಕಲ್ ಕೊಡು ಅಂತ ಐತೆ. ಹೇಳಿ ಹೇಳಿ ಈಗ.
ಅದು ಏನು ಮಾಡಲ್ಲ.
ಹಾಗೆ ಫ್ರೆಂಡ್ಲಿ ಸ್ವಲ್ಪ.
ಏನ್ ಮಾಡ ಅದೇ ನಾವ್ ಯಾರು ಇಲ್ಲ ಅಂದ್ರೆ ಬಗ್ಲುತ್ತಾನ.
ಫುಲ್ ಫ್ರೆಂಡ್ಲಿ. ಡೈಲಿ ಬಚ್ತೀಯಾ? ಡೈಲಿ ಬಚ್
ರೈಟಿಗೆ ಬಾ. ಗೈಸ್, ಭವನ್ ಮನೆಗೆ ಏನೋ ಹೋಗಿದ್ವು, ಹಂಗೆ ಸುಮ್ನೆ ಮಾತಾಡ್ಸ್ಕೊ ಬರೋಣ ಅಂತ. ಈಗ ಹಂಗೆ ಬರ್ತಾ ಡ್ಯೂಕಲ್ಲಿ ಬೇರೆ ಪೆಟ್ರೋಲ್ ಖಾಲಿ ಆಗೈತೆ.
ಬುಡ ಬುಡ ಇರ ನಡಿ.
ಈಗ ಅದಕ್ಕೆ ಈಗ ಟೋ ಮಾಡ್ತಿದೀವಿ
ಕಾಲೆತ್ಕೊ ನೀನು, ಕಾಲೆತ್ಕೊ.
ನೋಡಿ. ಡ್ಯೂಕು ಮೈಲೇಜೇ ಕೊಡಲ್ಲ ಗುರು. ಏನೋ 110 ರೂಪಾಯಿದು ಹಾಕ್ಸಿದಂತೆ ಪೆಟ್ರೋಲು. ಇವಾಗ ನನ್ ಮಗನ್ ಏಯ್ ನಿಧಾನ ಕಣ್ಲ. ಸಾತ್ವಿಕ್ ಸ್ಟ್ರೈಟ್ ಸ್ಟ್ರೈಟ್ ಇಲ್ಲಿ ಲೆಫ್ಟಿಗೆ ಬಾ, ಲೆಫ್ಟಿಗೆ ಬಾ, ಲೆಫ್ಟಿಗೆ ಬಾ. ಫುಡ್ ಕೋರ್ಟ್ ಯಾಕೋ ಖಾಲಿ ಹೊಡಿತೈತ? ಇಲ್ಲ, ಸ್ವಲ್ಪ ಜನ ಅವರೇ, ಇನ್ನ ಕತ್ಲೆ ಆಗ್ಲಿ ಆವಾಗ ಬರ್ತಾರೆ ಜನರು. ಓಹೋ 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 ರಾಘು ಓಹೋ.
ಸರಿ, ಹ್ಞೂ ಬಾ. ಸರಿ, ಬಾಯ್ ಪಾಪ. ಗೈಸ್, ಮನೆಗೆ ಬಂದಾದ್ಮೇಲೆ ಡೈರೆಕ್ಟ್ ಜಿಮ್ ಕಡೆಗೆ ಬಂದೆ. ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತ. ಈಗ ಆಲ್ರೆಡಿ ಈಗ ಟೈಮ್ ಆಗೈತೆ ನೋಡಿ, ಇಲ್ಲಿ 7 ಗಂಟೆ ಆಗಕ್ಕೆ ಬಂದೈತೆ. ಈಗ ಬನ್ನಿ, ಈಗ ವಾರ್ಮಪ್ ಎಲ್ಲ ಮುಗೀತು. ಈಗ ಹೋಗಿ ಶುರು ಮಾಡೋಣ ವರ್ಕೌಟ್. ಇವತ್ತು ಮಿಕ್ಸ್, ಇವತ್ತು ವರ್ಕೌಟ್. ಗೈಸ್, ಜಿಮ್ಮು ಮುಗಿಸ್ಕೊಂಡು ಬಂದೆ, ಡೈರೆಕ್ಟ್ ಮನೆಗೆ ಬಂದೆ ಗೈಸ್.
ಏನು ಖುಷಿ ಆಸೆ ಗೊತ್ತಾ? ತುಂಬ ದೊಡ್ಡ ಯೂಟ್ಯೂಬರ್ ಅಲ್ಲ, ಸಾಧಾರಣ ಯೂಟ್ಯೂಬರ್. ನೀನು ಹಾಕದಾರ ಹಾಕು, ಬಿಡಕ್ಕಾರ ಬಿಡು.
ಏನೀಗ?
ಹೇಳ.
ಏನು ಹೇಳ?
ಸಾಧಾರಣ ಯೂಟ್ಯೂಬರ್.
ಸಾಧಾರಣ ಯೂಟ್ಯೂಬರ್.
ಒಂದು 3 ಲಕ್ಷ ಸಬ್ಸ್ಕ್ರೈಬರ್ ಆಗಿರ್ತಾರಲ್ಲ ಅವರು. ನಮ್ಮ ಚಕ್ರಮ್ ಲಾಗ್ ನೋಡ್ತಾ ಇದ್ರೆ ಖುಷಿ ನನಗೆ.
ಗೈಸ್, ಜಿಮ್ಮಿಂದ ಬನ್ನ ಅದು ಒಂದು ತಿಂಗಳು, ಒಂದೂವರೆ ತಿಂಗಳಾಗಿತ್ತಲ್ಲ ಜಿಮ್ಮಿಗೆ ಹೋಗಿ. ಅದಕ್ಕೆ ಈಗ body pain, heavy body pain ಗುರು. ಇವಾಗ ನೋಡಿ, ಅದಕ್ಕೆ ಈಗ ಮಿಕ್ಸಿ ಆಡಿಸ್ತೀಯಾ? ಗೈಸ್ ತಡೀರಿ, ಆಮೇಲೆ ಹಂಗೆ ಹೇಳ್ತೀನಿ. ನಮ್ಮಮ್ಮ ಇಲ್ಲಿ ಪೈನಾಪಲ್ ಜ್ಯೂಸ್ ಮಾಡ್ತಾರೆ. ನಂಗಂತ ಶುಗರ್ಲೆಸ್ಸು, ಸಕ್ಕರೆ ಹಾಕಲ್ಲ ಗೈಸ್ ನಮ್ಮಮ್ಮ. ಏನಕ್ಕಂದ್ರೆ ಇವತ್ತಿಗೆ ಕರೆಕ್ಟಾಗಿ 10 ದಿವಸ ಅಲ್ವಾ ನಮ್ಮ? ಸೆಪ್ಟೆಂಬರ್ 4 ಅಂದರೆ ಇವತ್ತೆಷ್ಟು? 9 ದಿನ ಹಂಗಾರೆ. ಗೈಸ್ ಆಯ್ತಾ, ಅದೇ ಒಂದೂವರೆ ತಿಂಗಳಾಯ್ತಾ ಜಿಮ್ಮಿಗೆ ಹೋಗೋದು. ಜಿಮ್ಮಿಗೆ ಹೋಗೋದು ಒಂದೂವರೆ ತಿಂಗಳಾಯ್ತು. ಗ್ಯಾಪ್ ಆಗಿತ್ತಲ್ಲ ಇಷ್ಟು ದಿನ. ಸ್ಟಾರ್ಟಿಂಗ್ ಒಂದು 3 ದಿವಸ 4 ದಿವಸ ಕಂಟಿನ್ಯೂಸು ಮಿಕ್ಸಲ್ಲಿ ವರ್ಕೌಟ್ ಮಾಡೋಣ ಅಂತ. ಈಗ ಪ್ರೆಸೆಂಟ್ ಈಗ ಮಿಕ್ಸಲ್ಲೇ ವರ್ಕೌಟ್ ಮಾಡ್ತಿರೋದು. ಸೊ ಕೈ ಎಷ್ಟು ನೋವು ಅಂದರೆ ಈ ಕೈ ಹಿಂಗೆ ಸ್ಟ್ರೈಟಾಗಿ ಫುಲ್ ಹಿಂಗೆ ನೀಡೋಕ್ಕೆ ಆಗಲ್ಲ ಗುರು, ಅಷ್ಟು ನೋವುತ್ತೆ ಅಂತ ಇನ್ನೊಬ್ರು ಕಮೆಂಟ್ ಹಾಕಿದ್ರು. ಬ್ರೋ ಕ್ರಿಯೇಟಿನ್ ತಗೋತಿದ್ದೀರಾ ಹೇಳು ಬ್ರೋ ಅಂತ ಹಾಕಿದ್ರು. ಇಲ್ಲ ಗುರು, ಕ್ರಿಯೇಟಿನ್ ಏನೋ ತಗೋತಿಲ್ಲ. ನಮ್ಮಮ್ಮ ಬಾಕ್ಸ್ ಮೋಸ್ಟ್ಲಿ ಎಲ್ಲಿ ಹೌಸ್ ಇಟ್ಟಿದ್ಯಾ? ಹೌಸ್ ಇಟ್ಟವರೋ ಎಸ್ತವರೋ ನಂಗಂತೂ ನಿಜ ಗೊತ್ತಿಲ್ಲ. ಬಟ್ ಒಟ್ಟಿನಲ್ಲಿ ಕ್ರಿಯೇಟಿನ್ ಏನೂ ತಗೋತಿಲ್ಲ. ಬರೀ ಒಂದು ಬಾಳೆಹಣ್ಣು ತಿನ್ನು, ಹೋಗು ಜಿಮ್ ಮಾಡು ಅಷ್ಟೇ. ಮನೆಗೆ ಬಂದು ಊಟ ಮಾಡು. ಗೈಸ್, ನಮ್ಮಮ್ಮ ನಂಗಂತ ಶುಗರ್ಲೆಸ್ ಮಾಡೋರೆ ಜ್ಯೂಸು. ಇದರಲ್ಲಿ ಸಕ್ಕರೆ ಏನಂದ್ರೆ ಏನೇ ಇಲ್ಲ, ಬರೀ ಪೈನಾಪಲ್ ಜ್ಯೂಸ್ ಅಷ್ಟೇ. ನೋಡೋಣ, ಟೇಸ್ಟ್ ಮಾಡೋಣ. ಫುಲ್ ಹುಳಿ ಹುಳಿ ಇರುತ್ತೋ ಏನೋ. ಕುಡಿಬೋದು, ಹಂಗೇನೋ ತೀರ ಸಪ್ಪೆ ನಂಗೆ ಏನು ಅನ್ಸಲ್ಲ, ಬಟ್ ಸ್ವಲ್ಪ ಹುಳಿ ಐತೆ ಅಷ್ಟೇ.
ಈಗ ಟೈಮ್ ಆಗುತ್ತೆ.
ಲಾಸ್ಟ್ ವಿಷಲ್ ಆಗ್ಬೇಕಾ ಏನೋ?
ಬೇಡ ಬೇಡ, ಇವಾಗಲೇ ಆಫ್ ಮಾಡು.
ಹೋಗ್ ನೀನೇಯ. ಓ
ಯಾಕೆ ಹಿಂಗೆ ಆಡ್ತೀಯ ಚಿರನ? ಇಷ್ಟೆಲ್ಲ ಮಾಡ್ಕೊಡ್ತೀನಿ, ಒಂದು ಕುಕ್ಕರ್ ಇಟ್ಟಿರೋದನ್ನ ಆಫ್ ಮಾಡೋಕ್ಕಾಗಲ್ವ ಗ್ಯಾಸ್ನ?
ಕಾಲು
ಓವರ್.
ಓಡು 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 ಓಡು, ಇದು ಕುಕ್ಕರ್ ಅಡ್ಡ.
ಮಕ್ಕಳಲ್ಲಿ
ಗೈಸ್, ನಮ್ಮಮ್ಮ ಒಂದು ಕುಕ್ಕರ್ ಆಫ್ ಮಾಡಲ್ಲ ಗುರು.
ನಾಚಿಕೆ ಆಗ್ಬಾರ್ದು ನಿನಗೆ. ಆಗ ಮನೆ ಒರೆಸುವೆ, ಪಾತ್ರೆ ಬೆಳಗುವೆ, ಎಲ್ಲ ಕೆಲಸ ಮಾಡುವೆ.
ಆಗ ಹ್ಞೂ ಯಾರು?
ನೀನು ಆಚೆ ಎಲ್ಲ ಕಸ ಎಲ್ಲ ಗುಡಿಸಿ ವರ್ಷ ಡ್ಯೂಟಿ ನಿಂದಿತ್ತು.
ಹ್ಞೂ, ಅದು ಕಂಟೆಂಟ್ಗೋಸ್ಕರ ಮಾಡ್ತಿದ್ದಿದ್ದು.
ಅಲ್ಲ, ಏನಿಲ್ಲ ಕಂಟೆಂಟು ಅವೆಲ್ಲ ಏನಿಲ್ಲ, ಮಾಡ್ತಿದ್ದೆ.
ಹ್ಞೂ ಹ್ಞೂ
ಇವಾಗ ನೋಡು ನಿನಗೆ ದಪ್ಪ ಆಯ್ತಿದ್ದಂಗೆ ಉಂಡು.
ನೋಡು, ದಪ್ಪ ಆದರೆ ಕೆಲಸ ಮಾಡಕ್ ಮನ್ಸು ಬರಲ್ಲ.
ಕಾಲ್ ಕಾಲಲ್ಲೇ ಒದೆಯೋದ ಮೇಲೆ.
ನಿಂಗೆ ಯಾಕೆ ನಾಳೆ ಕೆಲ್ಸದವ್ರಿಗೆ ಫೋನ್ ಮಾಡ್ಲಾ?
ಓ ಓಹೋ, ಲಕ್ಪತಿಗೆ ಇದಾಕ.
ಹಾಂ ಗೈಸ್ ನೋಡಿ, ಮನೆ ಕೆಲ್ಸಕ್ಕೆ ಬೇಕಾದ್ರೆ ಕರೆಸ್ತೀನಿ ಅಂದರು ನಮ್ಮಮ್ಮ ಒಪ್ಪಲ್ಲ. ಏನಪ್ಪ ಮಾಡೋಣ?
ನೀನು ಫಸ್ಟು ಕೆಲಸ ಮಾಡು, ಆಮೇಲೆ ಕರ್ಸುವಂತೆ. ಕೆಲಸ ಮಾಡಿ ಸಂಪಾದನೆ ಮಾಡ್ಕೊಂಡ್ ಬರ್ತೀಯಲ್ಲ.
ಇವಾಗ ಡೈಲಿ ಏನು ಮಾಡ್ತಿರೋದು ನಾನು?
ಮಾಡ್ತಿದೀಯ.
ಗೈಸ್ ಓಕೆ ಗೈಸ್, ಇವಾಗ ಕಮೆಂಟ್ಗಳಿಗೆ ಈಗ ರಿಪ್ಲೈ ಕೊಡ್ತಾ ಹೋಗೋಣ. ಬ್ರೋ, ನಿಮ್ಮ ಮನೆಗೆ ಹೋಮ್ ಥಿಯೇಟ್ರು ಹಾಕಿ ಬ್ರೋ, ಚೆನ್ನಾಗಿರುತ್ತೆ ಅಂತ ಒಬ್ರು ಹಾಕೋರೆ. ಹೋಮ್ ಥಿಯೇಟ್ರು ವೇಸ್ಟು ನನ್ನ ಪ್ರಕಾರ. ಕ್ರಿಯೇಟಿನ್ ಪುನಃ ಸ್ಟಾರ್ಟ್ ಮಾಡಿದ್ಯಾ ಹೇಳು, ಅದೇ ಅವಾಗ ಹೇಳಿದ್ನಲ್ಲ. ಇಲ್ಲ. ಬೆಳಗ್ಗೆ ಬೆಳಗ್ಗೆ ನಿಮ್ಮ ನಾಯಿ ತೋರಿಸ್ತಿಲ್ಲ ಬ್ರೋ. ಅದು ಆ್ಯಕ್ಚುಲಿ ಲಾಸ್ಟ್ ವ್ಲಾಗಿಗೆ ಸುಮ್ಮನೆ ಅವಾಗ ಅವಾಗ ತಮಾಷೆ ಇರಲಿ ಅನ್ನಂಗೆ ಆ್ಯಕ್ಚುಲಿ ಲಾಸ್ಟ್ ವ್ಲಾಗಲ್ಲಿ ಸ್ಟಾರ್ಟಿಂಗ್ಗೆ ವ್ಲಾಗು ಶುರು ಮಾಡ್ತಾನೆ ನಾನು ಚಾರ್ಲಿನ ಇಟ್ಕೊಂಡಿರ್ಬೇಕಿದ್ರೆ ಅವಾಗಲೇ ಹಿಂಗೆ ವೀಡಿಯೋ ಮಾಡಿದ್ದೆ. ಅದನ್ನು ಒಬ್ಬರು ಕಮೆಂಟ್ ಹಾಕೋರೆ, ಬ್ರೋ ಮಾರ್ನಿಂಗ್ ನಿಮ್ಮ ವ್ಲಾಗ್ ನೋಡೋಣ ಅಂದರೆ ಓಪನಿಂಗ್ ಶಾರ್ಟ್ಗೆ ಚಾರ್ಲಿ ಕಕ್ಕ ತೋರಿಸ್ತಿಯಲ್ಲ ಗುರು, ಫಸ್ಟು ಚೇಂಜ್ ಮಾಡು ಅಂತ ಒಬ್ರು ಹಾಕೋರೆ. ಸೊ ಸಾರಿ ಗೈಸ್, ಏನಾದ್ರು ಅಷ್ಟೊಂದು ಏನಾದ್ರು ಬೇಜಾರಾಗಿದ್ರೆ ನಾನು ಹಂಗೆ ತಮಾಷೆಗೇನೋ ಇರುತ್ತೆ ಅಂದ್ಕೊಂಡು ಹಂಗೆ ಹಾಕಿದ್ದೆ. ಅದಕ್ಕೆ ಇನ್ನೊಬ್ಬರು ಹೆಂಗೆ ರಿಪ್ಲೈ ಮಾಡೋರು ನೋಡಿ ಇಲ್ಲಿ, ಸಂಜಯ್, ಚಾರ್ಲಿ ಶಿಟ್ ಇಂದ ವ್ಯೂಸ್ ಮಾಡಿಕೊಂಡು ಕಾಸು ಮಾಡ್ತವನೆ, ಕಚಡ ಬುದ್ಧಿ ಅವಂದು, ದಿನಾಗ್ಲೂ ಮಿನಿಟ್ಸ್ 10 10 ಸೆಕೆಂಡ್ ಕ್ಲಿಪ್ ಹಾಕ್ತಾನೆ ತೂ, ಎಷ್ಟೋ ಜನ ಮಾರ್ನಿಂಗ್ ತಿಂಡಿ ಮಾಡ್ತಾ ವ್ಲಾಗ್. ಅಲ್ಲ ಸರಿ, ಅದೇನೋ ಗೊತ್ತಾಯ್ತು ಬಿಡಿ, ಏನೋ ಚಾರ್ಲಿದು ಅದು ಮಾಡಬಾರ್ದಿತ್ತು. ಬಟ್ ಇಲ್ಲಿ ಚಾರ್ಲಿ ಶಿಟ್ಟಿಂದ ವ್ಯೂಸ್ ಮಾಡ್ಕೊಂಡು ಕಾಸು ಮಾಡ್ತವನೆ, ಏನಿದ್ರಲ್ಲ ಅರ್ಥ? ಥೂ ಸರಿಗೆ. ನಿತಿನ್ ಅನ್ನೋರು ಕಮೆಂಟ್ ಹಾಕೋರೆ, Chitradurga Hindu Mahaganapati India second largest procession Visarjan on 28 come bro ಅಂತ ಹಾಕೋರೆ. ಚಿತ್ರದುರ್ಗ ಹೌದಾ, ಇಂಡಿಯಾಗೆ ಸೆಕೆಂಡ್ ಲಾರ್ಜೆಸ್ಟಾ? ಈ ಚಿಂದಿ ಗುರು. ಒಟ್ನಲ್ಲಿ ನಾನು ಬರೋಕ್ಕಂತೂ ಆಗಲ್ಲ ಸದ್ಯದ್ರಲ್ಲಿ, ಬಟ್ ಒಂದಿನ ಬರ್ತೀನಿ ಗುರು, ಎಲ್ಲ ಕಡೆ ಬರ್ತೀನಿ, ತಿರ್ಗಾಡೋಣ. ಲೀಲಾವತಿ ಲೀಲಾ ಅನ್ನೋರು ಹಾಕೋರೆ, bro I am Kiran, you know Soumya ma'am, she was taking for your maths in Christ school. Actually ನಾನು ಓದಿದ್ದು ಕ್ರೈಸ್ಟ್ ಸ್ಕೂಲೇ, ಬಟ್ ಸೌಮ್ಯ ಮ್ಯಾಮ್ ಅನ್ನೋರು ನಂಗೆ ಯಾರೂ ಇದುವರೆಗೂ ಮ್ಯಾಥ್ಸ್ ತಗೊಂಡಿಲ್ಲ. ಬ್ರೋ ನಿಮ್ಮ ಏಜ್ ಎಷ್ಟು ಅಂತ ಒಬ್ರು ಹಾಕೋರೆ ಚರಣ್ ಅನ್ನೋರು. ನನ್ನ ಏಜು 19. ನಾನು ಸುಮಾರು ಸಲ ಅಬ್ಸರ್ವ್ ಮಾಡಿದ್ದೀನಿ ಅಮ್ಮ, ಇವಾಗ ನಾನು ಮಧ್ಯಾಹ್ನ ಮಲ್ಕೊಂಡಿರಲ್ಲ ನೋಡು, ಅವಾಗ ಈಗ ರಾತ್ರಿ ಹೊತ್ತು ನನಗೆ ನಿದ್ದೆ ಬರ್ತಿರುತ್ತೆ.
ಹ್ಞೂ
ಆವಾಗ ವ್ಲಾಗು ಎಡಿಟೇ ಆಗಿರಲ್ಲ, ತುಂಬಾ ಲೇಟಾಗಿ ಶುರು ಮಾಡ್ತೀನಿ ಎಡಿಟಿಂಗು. ಅದೇ ಯಾವಾಗ ಮಧ್ಯಾಹ್ನ ಹಂಗೆ ಮಲಗಿರ್ತೀನಿ, ಈಗ ರಾತ್ರಿ ಹೊತ್ತು ನಿದ್ದೆನೇ ಬರ್ತಿರಲ್ಲ ಅಷ್ಟೊತ್ತು. ಅವಾಗ ಫುಲ್ ಬೇಗ ಎಡಿಟಿಂಗ್ ಮುಗಿಸಿರ್ತೀನಿ. ಹಾಗೆ ಇವತ್ತು ನೋಡು, ಮಧ್ಯಾಹ್ನ ಮಲಗಿದ್ನಾ, ಇವಾಗ ನೋಡು ಬೇಗ ಎಡಿಟ್ ಮುಗಿಸ್ದೆ. ಈಗ ನಿದ್ದೆನೂ ಬರಲ್ಲ, ಸುಮ್ಮನೆ ಹಂಗೆ ವಂಚಾಡಬೇಕು.
ಇಷ್ಟೊತ್ತೆಲ್ಲ ಹೇಳ್ದಲ್ಲ, ನಿಂಗೆ ಅರ್ಥ ಆಯ್ತಾ ನಿನ್ಗೆ ಹೇಳಿದ್ದು?
ಹ್ಞೂ.
ನಂಗೆ ಅರ್ಥ ಆಗಲಿಲ್ಲ.
ನೀನಾ?
ತಲೆ ನೋತೈತೆ ನಿನ್ನ ಮಾತು ಕೇಳಿ.
ಗೈಸ್, ಇವತ್ತು ಈಗ ನಮ್ಮ ಅಪ್ಪನೇ ಈಗ ಹೋಗಿ ಚಾಲಿನಾಗ ಇಟ್ಕೊಂಡು ಬಂದರು.
ನನ್ನ ಮಗನೇ, ನೀನು ಕರೆದ್ರು ಬರ್ಲಿಲ್ವಲ್ಲ? ಮೂರು ಸರಿ ಕರೆದ್ರುವಾ?
ಕರೆದ್ರಾ?
ಮತ್ತೆ ಬಾ ಚಾರ್ಲೆಟ್ ಬಾ, ಬಾ ಚಾರ್ಲೆಟ್ ಅಂತ ಕರೀಲಿಲ್ವಾ?
ಸೊ ಎಡಿಟ್ ಮಾಡ್ತಿದ್ದೆ.
ಮತ್ತೆ ಹಂಗನ್ನು ನನ್ನ ಮಗನೇ ಮತ್ತೆ.
ಅಮ್ಮ, ಎದಳ್ ಮತ್ತೆ ಊಟ ಹಾಕೊಡು.
ಹ್ಞೂ, ಪಪ್ಪ ಮಾತ್ರೆ ನುಂಗಿದೆ, 5 ನಿಮಿಷ ಕಳೀಲಿ ತಡಿ.
ಗೈಸ್, ಹಂಗಾರೆ ವ್ಲಾಗು ಎಂಡ್ ಮಾಡ್ತೀನಿ ಗೈಸ್. ಇನ್ನೇನು ಈಗ ಊಟ ಮಾಡಿ ಮಲ್ಕೊಳ್ಳೋದೆ. ಇಲ್ಲಿವರೆಗೆ ಆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ 8 ಗಂಟೆಗೆ ಸಿಗ್ತೀನಿ guys. Thank you for watching.